ಎಲ್ಲರಿಗೂ ನಮಸ್ಕಾರ. ಅವಧೂತ ಪರಂಪರೆಯ ಇವತ್ತು ಮತ್ತೊಬ್ಬ ಅವಧೂತರ ಬಗ್ಗೆ ಒಂದಷ್ಟು ವಿಚಾರಗಳನ್ನ ಹಂಚಿಕೊಳ್ಳೋಣ. srirampura ದ ಪರಪ್ಪ ಸ್ವಾಮಿಗಳು ಅಂತ ಹೇಳಿ. srirampura ದ ಪರಪ್ಪ ಸ್ವಾಮಿಗಳು, ನಾನು ನನ್ನ ಕ್ಷೇತ್ರ ಕಾರ್ಯದಲ್ಲಿ ನಾನು srirampura ವನ್ನು ಆಯ್ಕೆ ಮಾಡಿಕೊಂಡಾಗ ನನಗೊಂದು ಜಿಜ್ಞಾಸೆ ಇತ್ತು, ಪರಪ್ಪ ಸ್ವಾಮಿಗಳನ್ನ ಅಜ್ಞಾತ ಅವಧೂತರ ಪಟ್ಟಿಯಲ್ಲಿ ಸೇರಿಸೋದಾ ಬೇಡವಾ ಅಂತ. ಯಾಕಂತ ಹೇಳಿದ್ರೆ ಪರಪ್ಪ ಸ್ವಾಮಿಗಳ ಮಠ, ಅದರ ಶಾಖಾ ಮಠಗಳು ನಮ್ಮ ಕರ್ನಾಟಕದಾದ್ಯಂತ ಅನೇಕ ಜಾಗಗಳಲ್ಲಿ ಇವೆ. ಜೊತೆಗೆ ಪರಪ್ಪ ಸ್ವಾಮಿಗಳ ಹೆಸರು ಪ್ರಚಲಿತವಾಗಿದೆ ಬೇಕಾದಷ್ಟು. ಆದರೆ ಅದನ್ನ ಅವರ ವಿಚಾರಗಳನ್ನು ಅಧ್ಯಯನ ಮಾಡ್ತಾ ಹೋದಾಗ ಅವರ ಬಗ್ಗೆ ಸಾಕಷ್ಟು ಸಂಗತಿಗಳು ಅಜ್ಞಾತವಾಗಿ ಉಳ್ಕೊಂಡಿದ್ದಾವೆ. ನಮ್ಮ ಭಕ್ತರಿಗೆ, ಶಿಷ್ಯರಿಗೆ ಮತ್ತು ಕುತೂಹಲಿಗಳಿಗೆ ಅನೇಕ ಸಂಗತಿಗಳು ತಿಳಿದಿಲ್ಲ ಅನ್ನೋದು ನನಗೆ ಅರ್ಥ ಆಯ್ತು. ಹಾಗಾಗಿ ಅವ್ರನ್ನ ಅಜ್ಞಾತ ಅವಧೂತರ ಪಟ್ಟಿಗೆ ಸೇರಿಸ್ಕೊಂಡು ಅವ್ರ ಬಗ್ಗೆ ಅನ್ವೇಷಣೆ ಮಾಡ್ತಾ ಹೋದೆ. ಪರಪ್ಪ ಸ್ವಾಮಿಗಳ ವಿಚಾರ ನಮ್ಮ ಹೇಳೋದಕ್ಕೆ ಮುಂಚೆ ಒಂದು ಮಾತು ಹೇಳಬೇಕು. ಮಲ್ಲಾಡಿಹಳ್ಳಿಯಲ್ಲಿ ರಾಘವೇಂದ್ರ ಸ್ವಾಮಿಗಳು ಅಂತ ಹೇಳಿ ಒಬ್ಬ ದೊಡ್ಡ ಯೋಗಪಟುಗಳಿದ್ರು, ನಿಮಗೆ ಗೊತ್ತಿದೆ. ತಿರುಕಾನ ನಾಮಧೇಯದಲ್ಲಿ ಅಲ್ಲಿ ಅನ ಅನಾಥಾಶ್ರಮ, ಅನಾಥ ಸೇವಾಶ್ರಮ ಮಾಡಿ ಇಡೀ ಕರ್ನಾಟಕದಾದ್ಯಂತ, ಭಾರತದಾದ್ಯಂತ, ಪ್ರಪಂಚದಾದ್ಯಂತ ಕೂಡ ಯೋಗಾಭ್ಯಾಸವನ್ನ ಒಂದು ಸಮರ್ಥ ರೀತಿಯಲ್ಲಿ ಮತ್ತು ಅತ್ಯಂತ ನಿಖರವಾದಂತಹ ರೂಪುರೇಷೆಗಳೊಂದಿಗೆ ಕಲಿಸಿದವರವರು. ಜೊತೆಗೆ ಸಾವಿರದ ಒಂಬೈನೂರ ಐವತ್ತೈದರಿಂದ ಯೋಗಾಭ್ಯಾಸ ತರಗತಿಗಳನ್ನ ಅವರು ಅಕ್ಟೋಬರ್ ತಿಂಗಳಲ್ಲಿ ಇಪ್ಪತ್ತೆರಡು ದಿನ ಸಾರ್ವಜನಿಕರಿಗಾಗಿ ಮತ್ತು ಆಸಕ್ತರಿಗಾಗಿ ಮಾಡ್ಕೊಂತ ಬಂದು ಅವರ ಜೀವಮಾನದ ಕೊನೆಯ ತನಕನೂ ಆ ಕಾರ್ಯಕ್ರಮವನ್ನು ನಡೆಸಿಕೊಟ್ರು. ಆ ಮೂಲಕ ಇಡೀ ಕರ್ನಾಟಕದಾದ್ಯಂತ ಮತ್ತು ಇಡೀ ಭಾರತದಾದ್ಯಂತ ಅನೇಕ ಯೋಗಪಟುಗಳನ್ನ ಅವರು ಸೃಷ್ಟಿ ಮಾಡಿದ್ರು. ಹಾಗೇನೆ ಸಮಾಜಮುಖಿ ಕಾರ್ಯಕ್ರಮಗಳನ್ನೆಲ್ಲ ಮಾಡಿದ್ರು, ಅದು ನಿಮಗೆ ಗೊತ್ತಿದೆ. ಅವರು ಪರಪ್ಪ ಸ್ವಾಮಿಗಳಿಂದ ಪ್ರಭಾವಿತರಾದಂಥವ್ರು. ಮಲ್ಲಾಡಿಹಳ್ಳಿಯಲ್ಲಿ ಕೂಡ ಒಂದು ಪರಪ್ಪ ಸ್ವಾಮಿಗಳ ಒಂದು ದೇವಸ್ಥಾನ ಇದೆ. ಆ ದೇವಸ್ಥಾನ ಮತ್ತು ಅವರ ಸಮಾಧಿಯನ್ನು ಮಾಡಿ ಅದನ್ನ ಇಟ್ಕೊಂಡಿದ್ದಾರೆ. ಈಗ ಈ ಪರಪ್ಪ ಸ್ವಾಮಿಗಳ ಬಗ್ಗೆ ಒಂದ್ ಸ್ವಲ್ಪ ವಿಚಾರ ಮಾಡೋಣ, ಜೊತೆಗೆ ಅವರ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ಇವತ್ತು ತಗೊಳ್ಳೋಣ. ಆದ್ರೆ ಐವತ್ತೈದನೇ ಇಸ್ವಿಯಿಂದ ಇವರು ಯೋಗ ಸಾ ಯೋಗ ಕ್ಲಾಸ್ಗಳನ್ನ ಮಾಡ್ಕೊಂಡು ಬಂದಂತ ನಮ್ಮ ರಾಘವೇಂದ್ರ ಗುರುಗಳು, ರಾಘವೇಂದ್ರ ಸ್ವಾ ಸ್ವಾಮಿಗಳು ಇಪ್ಪತ್ತೈದು ವರ್ಷಗಳು ಕಳೆದ ನಂತರ ಆ ಸ್ಮರಣ ಸಂಚಿಕೆಯಲ್ಲಿ ಈ ಪರಪ್ಪ ಸ್ವಾಮಿಗಳ ಬಗ್ಗೆ ಒಂದೇ ಒಂದು ಪುಟದ ಮಾಹಿತಿ ಇದೆ. ಪರಪ್ಪ ಸ್ವಾಮಿಗಳು ಮೂಲತಃ ಗುಳೇದಗುಡ್ಡದವರು. ಬಿಜಾಪುರ ಜಿಲ್ಲೆ ಗುಳೇದಗುಡ್ಡ ಇದೆಯಲ್ಲ, ಗುಳೇದಗುಡ್ಡ ಗ್ರಾಮದವರು. ಅವರು ದೇವಾಂಗ ಅಥವಾ ನೇಕಾರರ ಸಮುದಾಯಕ್ಕೆ ಸೇರಿದವರು. ಅವರು ಚಿಕ್ಕಂದಿನಲ್ಲಿಯೇ ಸಾಕಷ್ಟು ಗರಡಿ ಸಾಮುಗಳನ್ನೆಲ್ಲ ಮಾಡಿ ಯೋಗಾಭ್ಯಾಸವನ್ನು ಮಾಡಿ ಸಾಕಷ್ಟು ಶರೀರ ಸೌಷ್ಠವನ್ನು ಬೆಳೆಸ್ಕೊಂಡಿದ್ದಂಥವ್ರು ಮತ್ತು ಸಾಕಷ್ಟು ಆಧ್ಯಾತ್ಮಿಕವಾದಂಥ ಪ್ರವೃತ್ತಿಯನ್ನು ಉಳ್ಳಂತ ಒಬ್ಬ ಚಿಕ್ಕ ವಯಸ್ಸಿನಲ್ಲಿ ಅಂತರ್ಮುಖಿ ಪ್ರವೃತ್ತಿಯನ್ನ ಮಾಡಿಕೊಂಡಿರ್ತಕ್ಕಂಥ ಒಬ್ಬ ಮಹಾನುಭಾವರು. ಅವರು ಚಿಕ್ಕಂದಿನಿಂದ ಯೋಗಾಭ್ಯಾಸವನ್ನು ಮಾಡಿಕೊಳ್ತಾ ತಮ್ಮ ದೇಹ ಸೌಷ್ಠವನ್ನು ಕಾಪಾಡಿಕೊಳ್ಳುವುದರ ಜೊತೆಗೆ ಅಂತರ್ಮುಖಿ ಅಂತರ್ಮುಖಿಯಾಗಿರ್ತಾ ಇದ್ರು. ಯಾವಾಗಲೂ ಪರಮಾರ್ಥಿಕವಾದ ಚಿಂತನೆಯಲ್ಲಿ ಇರ್ತಾ ಇದ್ರು. ಮನೆಯ ಕೆಲಸಗಳಲ್ಲಿ ವಿಶೇಷವಾಗಿ ಗಮನ ಕೊಡ್ಲಾರದಂಥ ಒಂದು ತನ್ನಷ್ಟಕ್ಕೆ ತಾನಿರುವಂತಹ ಒಬ್ಬ ಪ್ರವೃತ್ತಿಯ ಹುಡುಗ ಆಗಿದ್ರು. ಇವರು ಪ್ರಾಯಕ್ಕೆ ಬಂದ್ಮೇಲೆ ಇವ್ರಿಗೆ ಮದುವೆ ಮಾಡ್ತಾರೆ. ಮದುವೆಯಲ್ಲೂ ಕೂಡ ಇಂಥವರೆಲ್ಲ ಅಸಹಜ ಅಸಹಜ ಸ ಗೃಹಸ್ಥರಾಗಿ ಜೀವನ ಮಾಡ್ತಾರೆ, ನಿಮಗೆ ಗೊತ್ತಿರೋ ಹಾಗೆ. ಆದಾಗ್ಯೂ ಕೂಡ ಇವರು ಸಂಸಾರವನ್ನು ನಿಭಾಯಿಸ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ರು. ಇವರ ಕುಲಕಸುಬಾದಂತ ಬಟ್ಟೆ ನೇಯುವ ಕಾಯಕವನ್ನ ಮಾಡ್ತಾ ಇದ್ರು. ಹಚ್ಚಡಗಳನ್ನ ಮತ್ತೆ ಖಾದಿ ಖಾದಿ ಬಟ್ಟೆಗಳನ್ನ ನೇಯ್ತಕ್ಕಂಥ ಕೆಲಸ ಮಾಡ್ತಾ ಇದ್ರು ಇವರು. ಆ ಬಟ್ಟೆಗಳನ್ನ ನೇಯೋದು ಕೂಡ ಇವರು ಸಮರ್ಥವಾಗಿ ಮಾಡ್ತಾ ಇರ್ಲಿಲ್ಲ. ಇವರು ಲಹರಿ ಬಂದಾಗ ಬಟ್ಟೆ ನೇಯ್ತ್ ನೇಯ್ಕೊಂಡು ಅವನ್ ಮಾರ್ಕೊಂಡ್ ಬರೋದು, ಆ ಲಹರಿ ಇಲ್ದಾಗ ಇವ್ರ ಪಾಡಿಗೆ ಇವ್ರು ಅಂತರ್ಮುಖವಾಗಿ ಇದ್ಬಿಡೋದು, ಎಲ್ಲೋ ಹೋಗಿ ಕೂತ್ಕೊಳ್ಳೋದು, ಎಲ್ಲೋ ತಿರ್ಗಾಡೋದು, ಯಾವ್ದೋ ದೇವಸ್ಥಾನದಲ್ಲಿ ಇದ್ಬಿಡೋದು. ಹೀಗಾಗಿ ಸಂಸಾರದ ಕಡೆಗೆ ಗಮನ ಕಡಿಮೆ ಇರ್ತಿತ್ತು ಇವ್ರು. ಇವ್ರ ತಂದೆ ತಾಯಿಗಳು ತೀರ್ಕೊಂಡು ಹೋದ್ಮೇಲೆ ಪೂರ್ತಿ ಜವಾಬ್ದಾರಿ ಇವ್ರ ತಲೆ ಮೇಲೆ ಬಿತ್ತು. ಆದಾಗ್ಯೂ ಕೂಡ ಇವರ ಸ್ವಭಾವದಲ್ಲಿ ಏನು ಮಾರ್ಪಾಡಾಗ್ಲಿಲ್ಲ. ಗಂಡ ಹೆಂಡತಿಗೆ ಇವ್ರಿಗೊಂದೆರಡು ಮಕ್ಕಳು ಅದು ಅಂತ ಕಾಣುತ್ತೆ. ಮಕ್ಕಳು, ಹೆಂಡತಿ, ಸಂಸಾರ ಬಂತು, ಜವಾಬ್ದಾರಿ ಬಂತು. ಇವರ ದುಡಿಮೆ ನೋಡಿ ಹೀಗೆ ಆ ಅಕಸ್ಮಾತ್ ಒಂದೆರಡು ಬಟ್ಟೆಗಳು ನೇದ್ರು ಕೂಡ ದಾರಿಯಲ್ಲಿ ಹೋಗ್ತಾ ಇದ್ದಾಗ ಯಾರಿಗೋ ಬಡವರಿಗೆ ಯಾರೋ ಗಡಗಡ ನಡುಗ್ತಾ ಇದಾರೆ ಚಳಿಯಲ್ಲಿ ಅಂತ ಕೂತ್ಕೊಂಡ್ರೆ ಯಾರೋ ಭಿಕ್ಷುಕರಿಗೆ ಅವ್ರಿಗೆ ಇವ್ರಿಗೆ ಹೊದಿಸ್ಬಿಡೋದು, ಅಥವಾ ಯಾರಾದ್ರೂ ನನ್ನ ಹತ್ರ ಇಷ್ಟೇ ದುಡ್ಡಿದೆ ಕಣಪ್ಪ, ನಾನು ಜಾಸ್ತಿ ದುಡ್ಡಿಲ್ಲ ಕೊಡ್ಬೇಕು ಅಂತಂದು ಕಂಪೇರ್ ಮಾಡಿ ಕೊಟ್ಬಿಡೋದು. ಅದರಿಂದ ಮನೆ ಆದಾಯ ಕಡಿಮೆ ಆಗ್ತಾ ಇತ್ತು. ಮನೆಯಲ್ಲಿ ಇಪ್ಪತ್ನಾಲ್ಕು ಗಂಟೆ ಜಗಳ ಗಂಡ ಹೆಂಡತಿಗೆ. ಹೀಗಾಗಿ ಸಂಸಾರದಲ್ಲಿ ವಿಷಮತೆ ಜಾಸ್ತಿನೇ ಆಗ್ತಾ ಹೋಯ್ತು. ಇವರು ಬೈದಂಗೆಲ್ಲ ಇವ್ರ ತಪ್ಪು ಇವ್ರ ಕಡೆ ಇರ್ತಿತ್ತಲ್ವಾ, ಹಾಗಾಗಿ ಇವರು ಸಾಮಾನ್ಯವಾಗಿ ಅವ್ರಿಗೆ ಉತ್ತರ ಕೊಡ್ತಿರ್ಲಿಲ್ಲ. ಅವ್ರಿಗೆ ಇನ್ನಿಷ್ಟು ಸಿಟ್ಟು. ಹೀಗಾಗಿ ಸಂಸಾರ ನಿತ್ಯ ನರಕವಾಗಿ ಜಗಳದ ಒಂದು ಜಗಳಗಂಟಿ ಗೂಡಾದಂಗ ಆಗ್ಬಿಟ್ಟಿತ್ತು. ಒಂದಿನ ಬೆಳಗ್ಗೆ ಇವರು ಅಂಥದ್ದೇ ಒಂದಿನ ಬೆಳಿಗ್ಗೆ ಎದ್ದು ಒಂದು ಬೆಡ್ಶೀಟ್ ಅನ್ನ, ಚಳಿಗಾಲ ಬೆಡ್ಶೀಟ್ ಅನ್ನ ಒಂದ್ ಮೈ ಮೇಲೆ ಗುಬರ ಹಾಕೊಂಡು ಕೂತ್ಕೊಂಡಿದ್ರು ಚಾಪೆ ಮೇಲೆ. ಹಾಸಿಗೆಯಿಂದ ಎದ್ದವರು ಹೊರಗಡೆ ಹೋಗ್ದಂಗೆ ಕೂತ್ಕೊಂಡಿದ್ರು. ಏನೋ ಇವರು ಅಂತರ್ಮುಖದಲ್ಲಿ ಅಂತರ್ಮುಖಿಯಾಗಿ ಚಿಂತನೆ ಮಾಡ್ತಾ ಇದ್ರು. ಮನೆಗೆ ಹೆಂಡತಿ ಎಷ್ಟೊತ್ತಾದ್ರೂ ಇವ್ರು ಹಾಸಿಗೆ ಬಿಟ್ಟ ಎದ್ದೇಳಿಲ್ಲ. ಬಾಯಿಗೆ ಬಂದಂಗೆ ಜಗಳ ಆಡಿದ್ಲು, ಸಿಕ್ಕಾಬಟ್ಟೆ ಜಗಳ ಆಡಿದ್ಲು. ಬಾಯಿಗೆ ಬಂದದ್ದು ಮಾತು ಹಿಂದೆ ಕಿಡದೆ, ನೀನೆಲ್ಲಾರು ಹಾಳಾಗಿ ಹೋದ್ರ ತಾನೇ ಏನ್ ನಮಗೆ ನುಕ್ಸಾನ್ ಆಗೋದೇನಿದೆ, ಇಂಥ ದಂಡಪಿಂಡವಾಗಿ ಯಾಕೆ ಮನೇಲಿ ಇದೆಯಾ, ನಮಗೆ ಕಾಟ ಕೊಟ್ಕೊಂಡು ನಮಗೆ ನೀನೊಂದು ಹೊರೆ ಅನ್ನೋ ಅರ್ಥದಲ್ಲಿ ಸಿಕ್ಕಾಪಟ್ಟೆ ಬೈದ್ಲು. ಇವ್ರಿಗೂ ಮೂಡ್ ಕೆಟ್ಟಿತ್ತೇನೋ ಅವತ್ತು, ಕೇಳಿ ಕೇಳಿ ಸಾಕಾಗಿತ್ತೇನೋ, ಅಥವಾ ಲೋಕ ಕಲ್ಯಾಣದ ಬಾಗಿಲು ತೆಗೆದಿತ್ತೇನೋ, ಜಗತ್ತಿನ ಕಲ್ಯಾಣಕ್ಕಾಗಿ ಇವ್ರಿಗ ಸ್ಥಿತಿ ಬರ್ಬೇಕಾಗಿತ್ತೇನೋ, ಅವತ್ತಿನ ಪರಿಸ್ಥಿತಿ ಅವತ್ತಿನ ಪ್ರಸಂಗ ನಡಿಬೇಕಾಗಿತ್ತೇನೋ. ಸಿಟ್ಟು ಬಂತು ಇವ್ರಿಗೆ. ತಗಳೆ ನಿನ್ ಸಂಸಾರಕ್ಕೆ ನನ್ ಗೆಂಡಿ ಹಾಳಾಗೋಗಿ ಅಂತಂದ್ರು. ಆ ಬೆಡ್ಶೀಟ್ ಅಲ್ಲಿ ಬಿಸಾಕಿದ್ರು. ಒಂದು ಲಂಗೋಟಿ ತಲೆ ಮೇಲೆ ಒಂದು ಟೌಲು ಸುತ್ತಿಕೊಂಡಿದ್ದ ವೇಷದಲ್ಲಿ ಮನೆ ಬಿಟ್ಟು ಹೊರಗಡೆ ಹೋಗ್ಬಿಟ್ರು. ಈಕೆಗೂ ಬಹಳ ಬೇಜಾರಾಗಿತ್ತು. ಹೋಗು ಹಾಳಾಗೋಗು, ನೀನು ಹೋದ್ರೆ ನೀನೆಲ್ಲಿ ಹೋಗ್ತೇ, ಕೂಳಿನ ಹೋಗ್ತೀವಿ, ಸರಿ ಮನೆಗೆ ಬಂದೇ ಬರ್ತೇನೆ, ನೀನೆಲ್ಲಿ ಹೋಗ್ತೀಯ, ನೀನಂಗ್ ದುಡ್ಕೊಂಡ್ ತಿನ್ನಂಗಿದ್ರೆ ನನ್ಗ್ಯಾಕೆ ಈ ಗೋಳು ಬರ್ತಿತ್ತು ಅಂತ ಅವಳು ಸಿಕ್ಕಾಪಟ್ಟೆ ಜಗಳ ಆಡಿದ್ಲು, ಜಗಳ ಗೊಣಕ್ಯಂಡ್ಲು. ಅವಳು ಕೆಲಸ ಮಾಡ್ಕೊಂತ ಕೂತ್ಕೊಂಡ್ಲು. ಒಂದ್ ಅರ್ಧ ಗಂಟೆ ಮುಕ್ಕಾಲ್ ಗಂಟೆ ಆಯ್ತು. ಮೂಳ ಎದ್ದು ಹಾಳಾಗಿ ಹೋಗಿದ್ದಾನೆ, ಆ ಬೆಡ್ಶೀಟ್ ಆದ್ರೂ ಮುದುರಿಟ್ಟಿಲ್ಲ ಇವನು, ಇಂಥ ಗಂಡನ್ ಕಟ್ಕೊಂಡು ನನಗೆ ಬಂದಿದ್ದು ಸಂಸಾರದ ತಾಪತ್ರೆಗಳನ್ನ ನೀಚದು ಅಂತಂದ್ ಬೈಕಂತ ಆ ಬೆಡ್ಶೀಟ್ ಅನ್ನು ತೆಗೆದು ಮಡ್ಸೋದಕ್ಕಾಗಿ ಎತ್ತಿದ್ಲು. ಎತ್ತಿ ಕೊಡವುತ್ತಿದ್ದಂಗೆ ಒಂದು ರಾಶಿ ಹಣ ಬಿದ್ದು ಬಿಡ್ತಾರೆ. ಆ ಬೆಡ್ಶೀಟ್ನೊಳಗಿಂದ ಸುಮಾರು ಹಣದ ರಾಶಿ ಸುರಿದು ಬಿಡ್ತಾನೆ. ಅವಳಿಗೆ ಶಾಕಾಗಿ ಹೋಗ್ಬಿಡ್ತು. ಏನಪ್ಪಾ ನಾನು ಗಂಡ ಇಂಥ ಅದ್ಭುತವಾದಂತ ವ್ಯಕ್ತಿತ್ವ ಇದ್ದವನು, ನಾನು ತಪ್ಪು ತಿಳ್ಕೊಂಡು ಇವನು ಸಿಕ್ಕಾಪಟ್ಟೆ ಬೈಕೊಂಡು ಅಂದ್ಕೊಂಡು ಆಡಿ ಎಂತ ಅಪರಾಧ ಮಾಡ್ಬಿಟ್ಟೆ ಅಂತ ಆ ಕ್ಷಣದಲ್ಲೇ ಆ ಹಣವನ್ನೆಲ್ಲ ಬಚ್ಚಿಟ್ಬಿಟ್ಟು ಎಲ್ಲ ಗುಡ್ಡು ಮಾಡಿ ತೆಗೆದಿಟ್ಬಿಟ್ಟು ಆ ಗಂಡನಿಗಾಗಿ ಹುಡ್ಕೊಂಡು ಹೊರಗಡೆ ಬಂದು ತಿರುಗಾಡಿದ್ಲು. ಅವ್ರು ಹೋಗೋ ಎಲ್ಲ ಜಾಗಗಳನ್ನು ವೆರಿಫೈ ಮಾಡಿದ್ಲು, ಇಡೀ ಊರೆಲ್ಲ ತಿರುಗಿದ್ಲು, ಹುಡುಕಿದ್ಲು. ಎಲ್ಲೆಲ್ಲಿಯೂ ಪರಪ್ಪ ಸ್ವಾಮಿಗಳ ಪರಪ್ಪನ ಸದ್ದೇ ಇಲ್ಲ, ಪರಪ್ಪನ ಪತ್ತೆನೇ ಇಲ್ಲ. ಅವತ್ತು ಮನೆ ಬಿಟ್ಟು ಹೋದ ಪರಪ್ಪ ಮತ್ತೆ ಆ ಮನೆಗೆ ಕಾಲಿಡ್ಲಿಲ್ಲ. ಈ ರೀತಿ ಹೊರಟಂತ ಪರಪ್ಪ ತೀವ್ರ ವೈರಾಗ್ಯಶಾಲಿಯಾಗಿ ಬಹುಕಾಲ ಬಹುದೇಶ ತಿರುಗಿದಂತೆ ಕಾಣುತ್ತೆ. ಈತ ತನ್ನ ಮೂವತ್ತು ಮೂವತ್ತೈದನೇ ವರ್ಷದ ವಯಸ್ಸಿನಲ್ಲಿ ಮನೆ ಬಿಟ್ರು ಅಂತ ಕಾಣುತ್ತೆ. ಮನೆ ಬಿಟ್ಟು ಅನೇಕ ಕಡೆ ತಿರುಗಾಡಿದ್ರು, ಅನೇಕ ಊರುಗಳನ್ನ ನೋಡಿದ್ರು, ಅನೇಕ ಊರುಗಳಲ್ಲಿ ಇವರು ಬಂದಂತ ಕುರುಹುಗಳು ಎಷ್ಟೋ ಕಡೆ ಹೇಳ್ತಾರೆ. ಹೀಗೆ ಬರ್ತಾ tumkur ಜಿಲ್ಲೆ Chikkanayakanahalli ಬಂದು, Chikkanayakanahalli ಯಿಂದ ಕಂದಿಕೆರೆ ಮತ್ತೊಂದು ಹುಳಿಯಾರು ಈ ಕಡೆ ಬಂದು ಅಲ್ಲಿಂದ srirampura ಕ್ಕೆ ಬಂದ್ರು ಅಂತ ಕಾಣುತ್ತೆ. srirampura ಕ್ಕೆ ಬರೋ ಅಷ್ಟೊತ್ತಿಗೆ ಅವರಿಗೆ ಸುಮಾರು ಮೂವತ್ತೈದು ವರ್ಷದ ಪ್ರಾಯ. srirampura ಕ್ಕೆ ಆಗ ಬೂದಿಹಾಳು ಅಂತ ಹೆಸರಿತ್ತು. ಬೂದಾಳು ಅಂತ ಕರೀತಿದ್ರು, ವಿಭೂತಿಪುರ ಅಂತ ಕರೀತಿದ್ರು, ಭಸ್ಮಪುರ ಅಂತ ಕರೀತಾ ಇದ್ರು. ಅದು ಸಿರುಮ ಭೂಪಾಲ ಅಂತಕ್ಕಂಥ ಒಬ್ಬ ಪಾಳೆಗಾರ ಆಳಿದಂತಹ ಜಾಗ.
ಆ ಸುತ್ತಮುತ್ತಲ ಪ್ರದೇಶವೆಲ್ಲ ಆ ಸಿರಮನಾಯಕನ ಆಳ್ವಿಕೆಗೆ ಒಳಪಟ್ಟಂತಹದ್ದು. ಬೇಕಾದಷ್ಟು ದೇವಸ್ಥಾನಗಳಿದ್ದಾವೆ ಆ ಊರುಗಳಲ್ಲಿ, ಇವತ್ತಿಗೂ ಕೂಡ ಇದ್ದಾವೆ. ಪಕ್ಕದಲ್ಲಿ ಹಾರಗೊಂಡನಹಳ್ಳಿ ಅಥವಾ ಅರೆಗೊಂಡನಹಳ್ಳಿ ಅಂತ ಕರೆಯುವಂತ ಒಂದು ಊರಿದೆ. ವಿಶೇಷವಾಗಿ ಆ srirampura ದಲ್ಲಿ ಇರ್ತಾ, ಆ srirampura ದಲ್ಲಿ ಒಂದು ಆಂಜನೇಯ ದೇವಸ್ಥಾನ, ಅನೇಕ ದೇವಸ್ಥಾನಗಳಿದ್ವು. ಯಾವ್ಯಾವ್ದೋ ದೇವಸ್ಥಾನಗಳಲ್ಲೆಲ್ಲ ಇವ್ರು ಇರ್ತಾ ಇದ್ರು. ಹೋಗಿ ಆ ದೇವಸ್ಥಾನದಲ್ಲಿ ಮಲ್ಕೊಳ್ಳೋದು, ಏನೋ ಸಿಕ್ಕಿದ್ದು ಒಂಚೂರು ತಿನ್ನೋದು, ಸಿಕ್ಕರೆ ತಿನ್ಬೋದು, ಸಿಗದಿದ್ರೆ ಇಲ್ಲ. ಅಕಸ್ಮಾತ್ ಹೊಟ್ಟೆ ಹಸ್ತು ಏನು ಸಿಗದಿದ್ರೆ ಎಕ್ಕದ ಹಾಲು, ದತ್ತೂರಿ ಹಾಲು ಇಂಥದ್ದನ್ನೆಲ್ಲ ತಿಂದ್ಬಿಡೋದು, ಯಾವುದೋ ಮುಳ್ಳುಗಿಡಗಳನ್ನೆಲ್ಲ ತಿಂದ್ಬಿಡೋದು. ಹೀಗೆಲ್ಲ ಇದ್ದು ಅವರು ತಮ್ಮ ಅವಧೂತ ಸ್ಥಿತಿಯಲ್ಲಿ ತಮ್ಮ ಸತ್ಯವನ್ನು ತಾವು ಕಂಡುಕೊಂಡು ತಮ್ಮ ನಿಜ ಸ್ಥಿತಿಯಲ್ಲಿ ಸದಾ ಆನಂದದಲ್ಲಿ ಮಗ್ನರಾಗಿ ತಂಪಾಡಿಗೆ ತಾವು ಇರ್ತಾ ಇದ್ರು. ಊರು ಜನ ನೋಡ್ತಾ ಇದ್ರು, ಇವರ ವಿಚಿತ್ರಗಳನ್ನೆಲ್ಲ ನೋಡಿದ್ರು. ಅನೇಕ ಜನ ಕುತೂಹಲ ವ್ಯಕ್ತಪಡಿಸಿಕೊಂಡು ಅವ್ರನ್ನ ಅಭ್ಯಾಸ, ಅವರ ಸ್ವಭಾವವನ್ನು ಅಭ್ಯಾಸ ಮಾಡ್ಲಿಕ್ಕೆ ನೋಡಿದ್ರು. ಆಮೇಲೆ ಯಾರಿಗೂ ಅರ್ಥವಾಗದಂತ ವ್ಯಕ್ತಿತ್ವ ಇವ್ರದ್ದು. ಹೀಗಾಗಿ ಜನಕ್ಕೊಂಥರ ಭಯ ಮಿಶ್ರವಾದ ಅಂತ ಗೌರವನೂ ಬಂತು, ತಾತ್ಸಾರವೂ ಬಂತು. ಯಾರೋ ಅಕಸ್ಮಾತ್ ಕರುಳು ಮರುಗಿದವ್ರು ತಗೊಂಡೋಗಿ ಇವ್ರಿಗೊಂದೆರಡು ರೊಟ್ಟಿ ಅದು ಇದು ಕೊಡ್ತಾ ಇದ್ರು. ಕೊಟ್ರೆ ಅವ್ರ ಬಹಳ ಕಡಿಮೆ ಆಗಿ ತಿಂತಾ ಇದ್ರು, ಹೆಚ್ಚು ತಿನ್ನೋ ಅಂತ ಸ್ವಭಾವ ಅಲ್ಲ. ಆಂಜನೇಯ ಗುಡಿಯಲ್ಲಿ ಮಲಗೋದು, ಈ ಹುಡುಗರು ಅವರು ಇವರು ಅವ್ರನ್ನ ಚೇಷ್ಟೆ ಮಾಡೋದು, ಕುಚೇಷ್ಟೆ ಮಾಡೋದು, ಅವ್ರ ಲಂಗೋಟಿ ಎಳೆಯೋದು, ಅವರ ಬಟ್ಟೆಗಳನ್ನ ಕಿತ್ತಾಕೋದು, ಕಲ್ ತಗೊಂಡು ಹೊಡೆಯೋದು, ಹಿಂಗೆಲ್ಲ ಮಾಡೋದು. ಅವರಿಗೆ ನೋವು ಜಾಸ್ತಿ ಆದಾಗ ಎಲ್ಲಿಂದಾನೂ ಗೊತ್ತಿಲ್ಲ, ಒಂದು ಹಾವು ಮತ್ತು ಒಂದು ಕೋತಿ ಅವ್ರನ್ನ ಬಂದು ಅವ್ರ ಪಕ್ಕದಲ್ಲಿ ನಿಂತ್ಕೊಂಡು ಮಿಕ್ಕಾದವ್ರನ್ನ ಹೆದರ್ಸ್ತಾ ಇದ್ರು. ಹೀಗಾಗಿ ಇವ್ರಿಗೆ ಅಲ್ಲಿರ್ತಕ್ಕಂಥ ಜನಗಳಿಗೆ ಇವ್ರ ಬಗ್ಗೆ ಮತ್ತಷ್ಟು ಮತ್ತಷ್ಟು ಕುತೂಹಲ ಬಂತು, ಭಯಭಕ್ತಿಗಳು ಬಂತು. ಆಮೇಲೆ ಇವರು ಕ್ವಚಿತ್ತಾಗಿ ಆಡ್ತಕ್ಕಂಥ ಮಾತುಗಳಲ್ಲಿ ಅತ್ಯಂತ ಸತ್ಯಾಂಶ ಇರ್ತಕ್ಕಂಥದ್ದು, ಅವ್ರು ಆಡಿದ ಮಾತು ನಡೀತಕ್ಕಂಥದ್ದು, ಅದೇ ನಿಜವಾಗ್ತಕ್ಕಂಥದ್ದು ನೋಡ್ತಾ ಹೋಗ್ತಾ ಜನಕ್ಕೆ ಇವ್ರ ಬಗ್ಗೆ ಆಸಕ್ತಿ ಜಾಸ್ತಿ ಆಯ್ತು. ಆದರೂ ಕೂಡ ಇವರ ಪರಿಪೂರ್ಣ ಸ್ವಭಾವವನ್ನು ಹೀಗೆ ಅಂತ ಅರ್ಥ ಮಾಡ್ಕೊಳ್ಳೋರು ಬಹಳ ಕಡಿಮೆ ಇದ್ರು ಆ ಜನ. ಆ ಊರಿನ ಗೌಡ್ರು ಇದ್ರು. ಆ ಗೌಡ್ರು ಕೂಡ ದೇವಾಂಗ ಕಮ್ಯುನಿಟಿಗೆ ಸೇರಿದವರು. ಅವ್ರ ಮನೆಯಲ್ಲಿ ನಾಲ್ಕೈದು ಮಗ್ಗಗಳಿದ್ರು. ಒಂದಿನ ಕೇಳಿದ್ರು ಅವ್ರನ್ನ, ಏನಪ್ಪಾ ನಿಂದ ಯಾವ ಊರು ಏನು ಅಂತ. ಇವ್ರು ಏನು ಸರಿಯಾಗಿ ಉತ್ತರ ಕೊಡ್ಲಿಲ್ಲ. ಹೆಸರು ಕೇಳಿದ್ರು, ನನ್ನ ಹೆಸರು ಪರಪ್ಪ ಅಂತ ಹೇಳಿದ್ರು. ನಮ್ಮ ಮನೇಲಿ ಮಗ್ಗನ ಐತೆ ನೀನು, ಮಗ್ಗನ ಅಭ್ಯಾಸ ಇದೆ ಅಂತ ಹೇಳಿದ್ರೆ ಯಾರೋ ನಮ್ಮನೆ ಕೆಲಸ ಮಾಡಕ್ ಬರ್ತೀಯ? ಆಯ್ತು ಬರ್ತೀನಿ ಅಂದ್ರು. ಅವ್ರ ಮನೆಯಲ್ಲಿ ಇವ್ರು ಮಗ್ಗ ನೇಯ್ಕಂತ ಇದ್ರು, ಇವ್ರ ಬಟ್ಟೆಗಳು ನೇಯೋದು. ಅವ್ರಿಗೆ ಆಶ್ಚರ್ಯ ಆಯ್ತು, ಇವರು ಮೂರ್ನಾಲ್ಕು ಜನ ಮಾಡೋ ಕೆಲಸ ಒಬ್ಬರೇ ಮಾಡ್ತಾ ಇದ್ರು. ಆದ್ರೆ ಊಟ ಬಿಟ್ರೆ ಬೇರೆ ಏನು ಕೂಲಿ ಅದು ಇದು ಅನ್ನೋ ಪ್ರಶ್ನೆಗೆ ಇವರು ಅಷ್ಟು ಗಮನಕ್ಕೆ ಕೊಡ್ತಾ ಇರ್ಲಿಲ್ಲ, ಕೇಳ್ತಾ ಇರ್ಲಿಲ್ಲ, ಏನನ್ನು ಕೇಳ್ತಾ ಇರ್ಲಿಲ್ಲ. ಇವ್ರು ಕೆಲಸ ಮಾಡೋದು, ಕೆಲಸ ಮಾಡಿದ್ಮೇಲೆ ಹೋಗಿ ಯಾವ್ದೋ ದೇವಸ್ಥಾನದಲ್ಲಿ ಮಲ್ಕೊಳ್ಳೋದು. ಅವ್ರಿಗೆ ಬಹಳ ಸೋಜಿಗಾಯ್ತು. ಆಮೇಲೆ ಬಹಳ ಗೌರವನೂ ಬಂತು ಇವ್ರ ಬಗ್ಗೆ. ಸುಮಾರು ಎರಡು ವರ್ಷಗಳ ಕಾಲ ಅವ್ರ ಮನೆಯಲ್ಲಿ ಕೆಲಸ ಮಾಡಿದಂಗೆ ನಮ್ಮ ದಾಖಲೆಗಳಲ್ಲಿ ಸಿಗುತ್ತೆ. ಜೊತೆಗೆ ಅವರು ಈ ರೀತಿ ಅನೇಕ ಜನಗಳ ಮನೆಯಲ್ಲಿ ಕೆಲಸ ಮಾಡ್ತಾರೆ. ಅವರು Chikkanayakanahalli ಯಲ್ಲಿದ್ದಾಗ ಒಬ್ಬರು ಮನೆಯಲ್ಲಿ ಈ ರೀತಿ ಮಗ್ಗದ ಕೆಲಸ ಮಾಡೋದಕ್ಕೆ, ಬಟ್ಟೆ ನೇಯೋದಕ್ಕೆ ಇದ್ರಂತೆ. ಅಲ್ಲಿ ಒಂದು ದಿನ ಇವ್ರು ಬೀಡಿ ಸೇರ್ತಾ ಇರ್ತಾರೆ. ಆ ಬಟ್ಟೆ ನೇಯೋ ಮಗ್ಗದಲ್ಲಿ ಕೂತ್ಕೊಂಡು ಬೀಡಿ ಸೇರ್ಬೇಕಾದ್ರೆ ಆ ನೂಲಿನ ಮೇಲೆ ಬೆಂಕಿ ಕಿಡಿ ಬಿದ್ದು ಆ ನೂಲು, ಆ ಬಟ್ಟೆ ಸುಟ್ಟೋಗುತ್ತೆ. ಆಗ ಆತ ನಿಷ್ಠುರವಾಗಿ ಏನೋ ಒಂದು ಮಾತಾಡ್ತಾನೆ ಆ ಮನೆ ಮಗ್ಗದ ಮಾಲೀಕ. ಆ ಮಾತನ್ನು ಕೇಳಿ ಅವರು ಅಲ್ಲಿ ಮನೆ ಬಿಟ್ಟು ಬಂದ್ರು ಅಂತ ಕಾಣ್ತದೆ. ಅಲ್ಲಿಂದ ಬಿಟ್ಟು ಬರ್ತಾರೆ. ಹಾಗೆ ಆರಗೊಂಡನಹಳ್ಳಿಯಲ್ಲಿ ಇವರು ಆ ಒಬ್ಬ ನೇಕಾರನ ಮನೆಯಲ್ಲಿ ಸೇರ್ಕೊಂಡಾಗ ಆ ನೇಕಾರನ ಮನೆಯಲ್ಲೂ ಕೂಡ ಅಂಥದ್ದೇ ಒಂದು ಘಟನೆ ಆಗುತ್ತೆ. ಆತ ಅಲ್ಲಿ ಅಲ್ಲಿಂದ ಬಿಟ್ಟು ಮತ್ತೆ ಬಂದ್ಬಿಡ್ತಾರೆ. ಬಂದು ಇನ್ನೊಬ್ಬರ ಮನೆಗೆ ಹೋಗ್ತಾರೆ. ನಾಗಣ್ಣ ಅಂತ ಯಾರೋ ಒಬ್ಬರು ಬರ್ತಾರೆ. ಆ ನಾಗಣ್ಣ ಅವ್ರ ಮನೆಯಲ್ಲಿ ಮಗ್ಗ ನೇಯ್ತಾರೆ. ಅಲ್ಲಿ ಒಂದು ವರ್ಷ ಎರಡು ವರ್ಷ ಕೆಲಸ ಮಾಡ್ತಾರೆ. ಅಲ್ಲಿ ಕೂಡ ಇಂಥದ್ದೊಂದು ಇನ್ಸಿಡೆಂಟ್ ಆಗಿ ಅವ್ರೇನೋ ಒಂದು ನಾಲ್ಕು ಮಗ್ಗಗಳನ್ನ ಇಟ್ಕೊಂಡು ಬಹಳ ಶ್ರೀಮಂತನಾಗಿ ಆತ ಆ ಒಬ್ಬ ಶ್ರೀಮಂತ ಮನುಷ್ಯ. ಆ ಶ್ರೀಮಂತ ವ್ಯಕ್ತಿಯ ಏನೋ ಒಂದು ಇವ್ರದ್ದು ದುರ್ಭಾಷೆಯಲ್ಲಿ ಒಂದು ಮಾತಾಡ್ತಾರೆ. ಆಗ ನಿನ್ನ ಮನೆ ಹಾಳಾಗ ಅಂತ ಎದ್ ಬಂದ್ಬಿಡ್ತಾರೆ. ಆ ಮಗ್ಗಗಳು ಆ ಮನೆ ಎಲ್ಲ ಸರ್ವನಾಶ ಆಗಿ ಕಡೆಗೆ ಅವರು ಬೀದಿ ಪಾಲಾಗ್ತಾರೆ. ಆ ಮನೆಯ ಅವಶೇಷಗಳನ್ನ ಅಲ್ಲಿ ಯಾರೋ ಹೇಳಿದ್ರು, ಇಲ್ಲಿದೆ ಸ್ವಾಮಿ ಪಕ್ಕದ ಹಳ್ಳಿಯಲ್ಲಿ, ಈಗಲೂ ಕೂಡ ಆ ಮನೆಯ ಅವಶೇಷಗಳನ್ನ ನೋಡಬಹುದು ಅಂತ ಹೇಳಿ. ಹೀಗೆ ಪರಪ್ಪ ಸ್ವಾಮಿಗಳು ತಮ್ಮ ಮಹಿಮೆಗಳನ್ನ ತೋರಿಸ್ಕೊಳ್ತಾ ಆ ಸುತ್ತಮುತ್ತ ಗ್ರಾಮಗಳಲ್ಲಿ ಅವರು ಓಡಾಡ್ಕೊಂತ ಇರ್ತಾ ಇದ್ರು. ಅವರಿಗೆ ಹೊಟ್ಟೆ ಹಸಿವಾದರೆ ಎಲ್ಲಾದ್ರೂ ಹೋಗೋದು, ಯಾವುದೋ ಒಂದು ಅಂಗಡಿ ಮುಂದೆ ನಿಂತ್ಕೊಳ್ಳೋದು, ಒಂದಿಷ್ಟು ಏನಾದ್ರೂ ಸಿಕ್ಕಿದ್ದನ್ನು ತಿನ್ನೋದು. ಸಾಮಾನ್ಯವಾಗಿ ಅವಧೂತರು ಆಗ ಕೈ ಇಟ್ರೆ ಆ ಅಂಗಡಿ ಮಾಲೀಕರಿಗೆ ಬಹಳ ಸಂತೋಷ, ಯಾಕೆಂದ್ರೆ ನಮ್ಮ ವ್ಯಾಪಾರ ಚೆನ್ನಾಗಾಗುತ್ತೆ, ನಾವು ಅಭಿವೃದ್ಧಿ ಆಗ್ತೀವಿ ಅಂತ. ಅದು ಆಗ್ತಾ ಇದ್ದಿದ್ದು ಹಾಗೇನೆ. ಹುಡುಗರು ಗುಂಪಿನಲ್ಲಿ ಕೆಲವು ಸಾರಿ ಹುಡುಗರಾಗಿ ಇವ್ರು ಆಟ ಆಡ್ತಾ ಇದ್ರು. ಅವ್ರ ಹುಡುಗರು ನನಗೆ ದುಡ್ಡು ಕೊಡು, ನನಗೆ ಕಾಸು ಕೊಡು ಅಂತ ಕೇಳಿದ್ರೆ, ಅಥವಾ ಇವರೇ ಕೇಳೋದು ಹುಡುಗರನ್ನ, ದುಡ್ಡು ಬೇಕನ ಕಾಸು ಬೇಕನ, ಬೋಕಿ ಪಿಲ್ಲೆ ತಗೊಂಬ ಹೋಗ್ರಿ ಅಂತ. ಒಡೆದ ಮಡಕೆ ಚೂರುಗಳು, ಬೋಕಿ ಪಿಲ್ಲೆ ಅಂದ್ರೆ ಗೊತ್ತಲ್ಲ. ಆ ಹುಡುಗರು ಆ ಒಂದು ಒಡೆದ ಮಡಕೆ ಚೂರನ್ನ ಯಾವ್ದು ಒಂದು ಸೋರೆದೋ ಮಡಕೆದೋ ಮಣ್ಣಿನ ಪಾತ್ರೆದ ಒಂದು ಚೂರು ತಗೊಂಡು ಅದನ್ನ ದುಂಡು ಕುಟ್ಟಿ ಒಂದು ಬಿಲ್ಲೆ ಮಾಡ್ಕೊಂಡು ಬಂದಂಗೆ ಕೊಟ್ರೆ, ಇವ್ರು ಅದರಲ್ಲಿ ನಾಲ್ಕು ಆಣಿ, ಅರ್ಧ ಆಣೆ, ಎರಡು ಆಣಿ, ಒಂದ್ ಕಾಸು, ಹೀಗೆ ದುಡ್ಡುಗಳನ್ನ ಆ ಬೋಕಿ ಪಿಲ್ಲೆ ಇಸ್ಕೊಳ್ಳೋದು, ತಮ್ಮ ಹಚ್ಚರದಲ್ಲಿಟ್ಟು ಹಿಂಗ್ ತೆಗೆಯೋದು, ದುಡ್ಡುಗಳನ್ನ ಕೊಡೋದು. ಅವ್ರು ಏನಾದ್ರು ತಿಂಡಿ ಬೇಕು ಅಂತ ಹೇಳಿದ್ರೆ ಆ ತಿಂಡಿಗಳನ್ನು ಕೂಡ ತೆಗೆದು ತೆಗೆದು ಕೊಡೋದು. ಹೀಗಾಗಿ ಜನಗಳಿಗೆ ಇವ್ರ ಬಗ್ಗೆ ಬಹಳಷ್ಟು ಗೌರವ, ಬಹಳಷ್ಟು ಮರ್ಯಾದೆಗಳನ್ನ ಇವರು ಮಾಡ್ಲಿಕ್ಕೆ ಶುರು ಮಾಡಿದ್ರು. ಆಮೇಲೆ ಆ ಗೌಡ್ರ ಮನೆಯವ್ರು ಮಾತ್ರ ಅವ್ರು ಯಾವಾಗ ಒಂದ್ಸಾರಿ ಬೈದು ಇವ್ರನ್ನ ಹೊರಗಡೆ ಕಳಿಸಿರೋ ಅವ್ರಿಗೆ ಪಶ್ಚಾತ್ತಾಪ ಆಗಿ ಪ್ರತಿದಿನ ಇವ್ರು ಎಲ್ಲಿದ್ರು ಹುಡ್ಕೊಂಡ್ ಬಂದು ಇವ್ರಿಗೆ ಒಂದಿಷ್ಟು ರೊಟ್ಟಿ ಪಲ್ಯ ಅಥವಾ ಏನಾದ್ರು ಮಾಡಿದ ಅಡಿಗೆಯಲ್ಲಿ ಒಂಚೂರು ಊಟ ಕೊಡ್ತಾ ಇದ್ರು. ಇವ್ರು ಲಹರಿ ಬಂದ ಲಹರಿ ಬಂದ್ರೆ ತಿಂತಾ ಇದ್ರು, ಇಲ್ಲ ಅಂದ್ರೆ ಇವ್ರು ತಿಂತಾ ಇರ್ಲಿಲ್ಲ. ತಿನ್ಬೇಕಾದ್ರೆ ಆ ಹನುಮಪ್ಪನ ವಿಗ್ರಹದ ಮೂತಿ ಹಿಡಿಯೋದು, ತಿನ್ನಲೇ ಹನುಮ ತಂದು ಕೊಟ್ಟಾದ್ರೆ ತಿನ್ನ ನೀನು ಅಂತ ಹೇಳಿ ಅದಕ್ಕೊಂಚೂರು ತಿನ್ಸೋದು, ಇವ್ರೊಂಚೂರು ತಿನ್ನೋದು.